Shri ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಬಂಧುಗಳಲ್ಲಿ ನಮನಗಳನ್ನು ಸಲ್ಲಿಸುತ್ತಾ, ನೋಡಿ, June ತಿಂಗಳು ಬರುವಂತಹ ಜ್ಯೋತಿಷ್ಯಗಳಲ್ಲಿ June ತಿಂಗಳು ಯಾವ ಯಾವ ರಾಶಿಯಲ್ಲಿ ಯಾವ ಯಾವ ಗ್ರಹಗಳ ಬದಲಾವಣೆಗಳಾಗತ್ತೆ ಎನ್ನುವಂತಹ ಒಂದು ವಿಚಾರ, ಮತ್ತು June ತಿಂಗಳಲ್ಲಿ ಯಾವ ರಾಶಿಯವರಿಗೆ ಏನೇನು ಫಲ ಸಿಗುವಂತಹ ಸೂಚನೆಗಳೇನು ಸೂಚನೆಗಳಿದೆ ಅಂತ ನೋಡುವಂತಹ ಸಂದರ್ಭ. ಇದರಲ್ಲಿ June ತಿಂಗಳಲ್ಲಿ ಕೆಲವು ಗ್ರಹಗಳ ಬದಲಾವಣೆಗಳಾಗುತ್ತೆ. ಒಂದು ಆರನೇ ತಾರೀಕು ಕುಜ Simha Rashi ಗೆ ಪ್ರವೇಶವನ್ನು ಮಾಡ್ತಾನೆ. ಅದೇ ಆರನೇ ತಾರೀಕು ಸ್ವಕ್ಷೇತ್ರನಾದಂತಹ ಬುಧಗ್ರಹ ಸ್ವಕ್ಷೇತ್ರ Mithuna ರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಇದು ಎರಡು ಗ್ರಹಗಳ ಬದಲಾವಣೆಗಳು. ಮತ್ತು ಹದಿನೈದನೇ ತಾರೀಕು ರವಿ ಅದೇ Mithuna ರಾಶಿಗೆ ಬರ್ತಾರೆ. ಇಪ್ಪತ್ತೆರಡನೇ ತಾರೀಕು ಬುಧ ಮತ್ತೆ Mithuna ರಾಶಿಯಿಂದ Karkataka Rashi ಪ್ರವೇಶವನ್ನು ಮಾಡ್ತಾರೆ. Mithuna ರಾಶಿಯಲ್ಲಿ ಎರಡು ಗ್ರಹಗಳ ಪ್ರವೇಶವಾಗುತ್ತೆ. Mithuna ರಾಶಿಯಲ್ಲಿ ಈಗಿರುವಂತಹ ಗುರುಗ್ರಹ ಇದ್ದಾರೆ. ಅದೇ Mithuna ರಾಶಿಯ ರಾಶಿ ಅಧಿಪತಿಯಾದಂತಹ ಬುಧಗ್ರಹನ ಪ್ರವೇಶ ಮತ್ತು ಆದಿತ್ಯನ ಸೂರ್ಯನ ಪ್ರವೇಶವಾಗುತ್ತೆ. ಆರನೇ ತಾರೀಕು ಬುಧಗ್ರಹ ಬಂದರೆ ಹದಿನೈದನೇ ತಾರೀಕು ರವಿಗ್ರಹ ಪ್ರವೇಶವನ್ನು ಮಾಡ್ತಾರೆ Mithuna ರಾಶಿಯವರಿಗೆ. Mithuna ರಾಶಿಗೆ ಯಾವಾಗ ರವಿ ಮತ್ತು ಬುಧನ ಪ್ರವೇಶವಾಗುತ್ತೋ ಬುಧ ಆದಿತ್ಯ ಯೋಗ ಆರಂಭವಾಗುತ್ತೆ. ಜೊತೆಯಲ್ಲಿ ಬುಧ ಬೃಹಸ್ಪತಿ ಯೋಗ ಅನ್ನುವಂಥದ್ದು ಆರಂಭವಾಗುತ್ತೆ. ಎರಡು ಯೋಗಗಳಿಂದ ಕೂಡಿರುವಂಥದ್ದು Mithuna Rashi. ಈ ಎರಡು ಯೋಗಗಳಿಂದ Mithuna ರಾಶಿಯವರಿಗೆ ಫಲಗಳು June ತಿಂಗಳಲ್ಲಿ ಬಹಳ ಅನುಕೂಲಕರವಾದಂತಹ ಶುಭ ದಿನಗಳನ್ನು ನೀವು ನಿರೀಕ್ಷೆಯನ್ನು ಮಾಡ್ಬೋದು. ಅದೇ ರೀತಿಯಾಗಿ Simha Rashi ಗೂ ಸಹ ಒಂದು ಬದಲಾವಣೆಗಳಾಗತ್ತೆ. ಈಗಿರುವಂತಹ ಕೇತುಗ್ರಹ ಜನ್ಮದಲ್ಲಿ ಕುಳಿತಿದೆ, ಅಷ್ಟಮದಲ್ಲಿ ಶನಿಗ್ರಹ ಪ್ರವೇಶದಲ್ಲಿದೆ. ಈಗ ಮತ್ತೊಂದು ಗ್ರಹದ ಪ್ರವೇಶವಾಗುತ್ತೆ. ಆ ಗ್ರಹದ ಪ್ರವೇಶ ಯಾರು ಅಂತ ಅಂದರೆ ಕುಜಗ್ರಹನ ಪ್ರವೇಶವಾಗುತ್ತೆ. ಕುಜಗ್ರಹನ ಪ್ರವೇಶದಿಂದ Simha Rashi ವರೆಗೆ, ಜೊತೆಯಲ್ಲಿ ಅಷ್ಟಮದಲ್ಲೂ ಶನಿ ಇರೋದ್ರಿಂದ, ಜನ್ಮದಲ್ಲಿ ಕೇತುವು ಸೇರ್ಕೊಳ್ಳೋದ್ರಿಂದ ಸ್ವಲ್ಪ ಭಯದ ವಾತಾವರಣಗಳಂತೂ ಸೃಷ್ಟಿಯಾಗುತ್ತೆ.
ಈಗ ಮೊದಲೇ ಕೋಪದ ವಾತಾವರಣ, ಶತ್ರುಗಳ ಬಾಧೆ, ಆರೋಗ್ಯದಲ್ಲಿ ವ್ಯತ್ಯಾಸಗಳನ್ನು ನೋಡ್ತಿರುವಂತಹ Simha Rashi ಕುಜನ ಪ್ರವೇಶದಿಂದ ಆರೋಗ್ಯದಲ್ಲಿ ದೊಡ್ಡ ಮಟ್ಟದ ಏರುಪೇರುಗಳಾಗುವಂತಹ ಸಾಧ್ಯತೆಗಳು ಜಾಸ್ತಿ ಆಗುತ್ತೆ. ಆದ್ದರಿಂದ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ Simha Rashi. ನೋಡಿ, ಪ್ರತಿ ಮಂಗಳವಾರ ಮಂಗಳವಾರ ಕೇತು ಮತ್ತು ಕುಜ ಎರಡು ಜೊತೆಲಿರೋದ್ರಿಂದ ಎರಡಕ್ಕೂ ಸಹ ಅಧಿದೇವರಾಗಿರುವಂಥ ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ. ಮತ್ತು ಶನಿ ಯಾವಾಗಲೂ ಇರೋದ್ರಿಂದ ಶನಿಯ ಶನಿವಾರ ಶನಿವಾರ ಶನಿಯ ಉಪಾಸನೆ, ಸೂರ್ಯ ಮುಳುಗಿದ ಮೇಲೆ ರಾತ್ರಿ ಆರು ಗಂಟೆ ಸಂಜೆ ಆರು ಗಂಟೆ ಆದ ನಂತರದಲ್ಲಿ ಶನಿ ದೇವಸ್ಥಾನಕ್ಕೆ ಹೋಗಿ ತೈಲಾಭಿಷೇಕವನ್ನು, ಎಳಬತ್ತಿ ಹಚ್ಚುವಂಥದ್ದು, ಅದು ತುಳಸಿ ಅರ್ಚನೆಯನ್ನು ಮಾಡಿಸುವಂಥದ್ದು, ಸ್ವಲ್ಪ ಕಪ್ಪು ಎಳ್ಳನ್ನು ದಾನವನ್ನು ಮಾಡುವಂಥದ್ದು, ಈ ಥರದ್ದೇನಾದರೂ ಪ್ರತಿ ಶನಿವಾರ ಶನಿವಾರ Simha ರಾಶಿಯವರು ಮಾಡಬೇಕು. ಇದರಿಂದ ನಿಮಗೆ ಆಗುವಂತಹ ಸಣ್ಣ ಪುಟ್ಟ ವ್ಯತ್ಯಾಸಗಳು ನಿಮಗೆ ಇದರಿಂದ ಕಡಿಮೆ ಆಗಲಿಕ್ಕೆ ಅನುಕೂಲಕರವಾಗುತ್ತೆ.